ಇವತ್ತು ನಾನು ವಿವರಿಸ್ತಾ ಇರುವಂಥ ಸಿನಿಮಾ 2024ರಲ್ಲಿ ಬಿಡುಗಡೆಯಾದ ಹಾಲಿವುಡ್ನ ಹಾರರ್ ಸಿನಿಮಾ bagman. ಇದು bagman ಅನ್ನೋ ಮಕ್ಕಳನ್ನು ವಶೀಕರಣ ಮಾಡಿಕೊಂಡು ಅವರನ್ನು ಅಪಹರಿಸೋ ಒಬ್ಬ ರಾಕ್ಷಸನ ಕತೆ. ಸಿನಿಮಾ ಆರಂಭದಲ್ಲಿ ತಂದೆ ಮಗಳು ಇಬ್ಬರು ಸಂಜೆ ಹೊತ್ತಿನಲ್ಲಿ ಬೇಸ್ಬಾಲ್ ಆಟವನ್ನು ಆಡ್ತಾ ಇರ್ತಾರೆ. ಆಡ್ತಾ ಇರುವಾಗ ತಂದೆ ಮಗಳಿಗೆ, ಇತ್ತೀಚೆಗೆ ನಿನಗೆ ಭಯಾನಕ ಕನಸುಗಳು ಬೀಳುತ್ತಿವೆಯಂತೆ, ನಿನ್ನ ಅಮ್ಮ ಹೇಳಿದ್ಲು, ಏನಾದರೂ ತೊಂದರೆ ಇದ್ದರೆ ನನ್ನ ಹತ್ರ ಹೇಳು ಅಂತ ಹೇಳ್ತಾನೆ. ಮಗಳು ಹಾಗೇನಿಲ್ಲ, ಅವತ್ತು ಆಟ ಆಡೋದಕ್ಕೆ ಒಬ್ಬಳೇ ಸೈಕಲ್ನಲ್ಲಿ ಬಂದಿದ್ದೆ, ಅವತ್ತು ಸ್ವಲ್ಪ ಭಯವಾಗಿತ್ತು ಅಷ್ಟೇ ಅಂತ ಹೇಳ್ತಾಳೆ. ಇಬ್ಬರೂ ಆಟವನ್ನು ಆಡಿ ಮನೆಗೆ ಹೊರಡೋದಕ್ಕೆ ತಯಾರಾಗ್ತಾರೆ. ಅಷ್ಟರಲ್ಲಿ ತಂದೆ, ನಾನು ಆಟದ ವಸ್ತುಗಳನ್ನು ಗೋಡೌನ್ಗೆ ಇಟ್ಟು ಬರ್ತೀನಿ, ನೀನು ಇಲ್ಲೇ ಇರು, ಆಮೇಲೆ ಇಬ್ಬರು ಪಿಜ್ಜಾ ತಿನ್ನೋಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾನೆ. ತಂದೆ ಹೋದ ತಕ್ಷಣ ಇತ್ತ ಬೀದಿ ದೀಪಗಳು ಬ್ಲಿಂಕ್ ಆಗೋದಕ್ಕೆ ಶುರುವಾಗ್ತವೆ. ಒಂದೊಂದಾಗಿ ಎಲ್ಲ ಲೈಟ್ಗಳು ಆಫ್ ಆಗ್ತವೆ. ಆ ಹುಡುಗಿಗೆ ಭಯ ಆಗಿ ಅವರ ಅಪ್ಪನನ್ನು ಕೂಗ್ತಾ ಅವನು ಹೋದ ಕಡೆ ಹೋಗಿ ಆಟದ ವಸ್ತುಗಳ ಗೋಡೌನ್ಗೆ ಹೋಗ್ತಾಳೆ. ಸ್ಪೋರ್ಟ್ಸ್ ರೂಮ್ ಒಳಗೆಲ್ಲ ನೋಡಿದಾಗ ಅಲ್ಲಿ ಅವರ ಅಪ್ಪ ಸಾಯುವ ಸ್ಥಿತಿಯಲ್ಲಿ ನೆಲದ ಮೇಲೆ ಬಿದ್ದಿರುತ್ತಾನೆ. ತಕ್ಷಣ ಅಲ್ಲೇ ಇದ್ದ ಆ ರಾಕ್ಷಸ ಮಗಳನ್ನು ಹಿಡಿದು ಕೈ ಕಾಲು ಮುರಿದು ತನ್ನ ಬ್ಯಾಗ್ಗೆ ತುಂಬ್ಕೋತಾನೆ. ಸೀನ್ ಇಲ್ಲಿಗೆ ಕಟ್ಟಾಗುತ್ತೆ. ಮುಂದಿನ ಸೀನ್ನಲ್ಲಿ ದಟ್ಟ ಅರಣ್ಯಗಳ ನಡುವೆ ಇರುವ ಒಂದು ಊರನ್ನು ತೋರಿಸುತ್ತಾರೆ. ಆ ಊರಿನಲ್ಲಿ ಎಲ್ಲರ ಮನೆಗಳು ಮರದಿಂದ ಮಾಡಲ್ಪಟ್ಟಿರುತ್ತವೆ. ಇದರ ಮಧ್ಯೆ ತಂದೆ ತಾಯಿ ಒಂದು ಪುಟ್ಟ ಗಂಡು ಮಗು ಇರುವಂತಹ ಒಂದು ಸುಂದರ ಕುಟುಂಬ ವಾಸವಾಗಿರುತ್ತೆ. ತಂದೆ ಪ್ಯಾಟ್ರಿಕ್, ತಾಯಿ ಕರೀನಾ ಹಾಗೂ ಮಗು ಜೇಕಿ ಅಂತ. ಪ್ಯಾಟ್ರಿಕ್ ಮರಗಳನ್ನು ಕಡಿದು ಅದರಿಂದ ಫರ್ನಿಚರ್ ಹಾಗೂ ಇನ್ನಿತರ ಮರದ ತುಂಡುಗಳನ್ನು ರಫ್ತು ಮಾಡೋ ಕೆಲಸ ಮಾಡ್ತಾ ಇರ್ತಾನೆ. ಹಾಗೂ ಪ್ಯಾಟ್ರಿಕ್ ಚಿಕ್ಕ ವಯಸ್ಸಿನಿಂದಲೂ ಮರದ ತುಂಡುಗಳಲ್ಲಿ ಚಿಕ್ಕ ಚಿಕ್ಕ ಆಟಿಕೆಗಳನ್ನು ಕೇವಲ ಒಂದು ಸಣ್ಣ ಚಾಕುವಿನಲ್ಲಿ ತಯಾರಿಸೋ ಕುಶಲಕರ್ಮಿಯೂ ಆಗಿರ್ತಾನೆ. ಮರಗಳನ್ನು ಕತ್ತರಿಸೋ ಮಷಿನ್ ತಯಾರಿಸೋ ಪ್ಲ್ಯಾನ್ ರೆಡಿ ಮಾಡಿ ಅದನ್ನು ತಯಾರು ಮಾಡೋದಕ್ಕೆ ಬ್ಯಾಂಕ್ಗೆ ಲೋನ್ ಅಪ್ಲೈ ಮಾಡಿ ಲೋನ್ಗೋಸ್ಕರ ಕಾಯ್ತಾ ಇರ್ತಾನೆ. ಈ ವಿಚಾರಗಳನ್ನು ಪ್ಯಾಟ್ರಿಕ್ ಅವನ ಅಣ್ಣ ಹಾಗೂ ಅವನಿಗೆ ಬಾಸ್ ಸಹ ಆಗಿದ್ದಂಥ ಲಿಯಾಮ್ಗೆ ಹೇಳ್ತಾ ಇರ್ತಾನೆ. ಅಂದು ರಾತ್ರಿ ಪ್ಯಾಟ್ರಿಕ್ ಕಸ ಎಸೆಯಲು ಮನೆ ಹೊರಗೆ ಬಂದಿರುತ್ತಾನೆ. ಆಗ ಬಲ್ಬ್ಗಳು ಇದ್ದಕ್ಕಿದ್ದ ಹಾಗೆ ಬ್ಲಿಂಕ್ ಆಗುತ್ತೆ. ಹಾಗೂ ಕಾಡು ಅವನ ಮನೆಯ ಪಕ್ಕದಲ್ಲೇ ಇದ್ದದ್ದರಿಂದ ಅದರ ಒಳಗಿನಿಂದ ಏನೋ ಶಬ್ದ ಬರುತ್ತೆ. ಪ್ಯಾಟ್ರಿಕ್ ಗಾಬರಿಗೊಂಡು ಟಾರ್ಚ್ ತಗೊಂಡು ಮೊದಲಿಗೆ ಯಾರೋ ಕಳ್ಳ ಇರಬಹುದು ಎಂದುಕೊಂಡು ದೊಣ್ಣೆಯನ್ನು ತೆಗೆದುಕೊಂಡು ಕಾಡಿನೊಳಗೆ ಹುಡುಕುವಾಗ ಪೊದೆಯ ಸಂಧಿ ಹಂದಿ ಮರಿಯ ರೀತಿಯ ಪ್ರಾಣಿ ಇವನನ್ನು ಹೆದರಿಸುತ್ತೆ. ಪ್ಯಾಟ್ರಿಕ್ ಹೆದರಿಕೊಂಡು ಮನೆ ಒಳಗೆ ಓಡಿ ಬರ್ತಾನೆ. ಮರುದಿನ ಬೆಳಗ್ಗೆ ತನ್ನ ಫ್ಯಾಕ್ಟರಿಯಲ್ಲಿ ಕೆಲಸ ಮಾಡುವಾಗ ಈ ವಿಷಯವನ್ನು ಅವನ ಅಣ್ಣ ಲಿಯಾಮ್ಗೆ ಹೇಳ್ತಾನೆ. ಪದೇ ಪದೇ ನನಗೆ ಹೀಗಾಗ್ತಿದೆ, ಮನಸ್ಸಿಗೆ ನೆಮ್ಮದಿ ಇಲ್ಲ ಅಂತಾನೆ. ಆದರೆ ಲಿಯಾಮ್ ಇದೆಲ್ಲ ನಿನ್ನ ಭ್ರಮೆ, ಅನವಶ್ಯಕ ಏನೇನೋ ಯೋಚನೆ ಮಾಡಬೇಡ ಅಂತ ಹೇಳಿ ಹೋಗ್ತಾನೆ. ಕತೆ ಈಗ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತೆ. ಅಲ್ಲಿ ಪ್ಯಾಟ್ರಿಕ್ ಹಾಗೂ ಲಿಯಾಮ್ ಚಿಕ್ಕವರಿದ್ದಾಗ ಅವರ ತಂದೆ ಯಾವಾಗಲೂ ಹೋಗಬೇಡಿ ಅಂತ ಹೇಳಿದ ಜಾಗಕ್ಕೆ ಅಲ್ಲೇನಿರಬಹುದು ಅನ್ನೋ ಕುತೂಹಲದಿಂದ ನೋಡಲು ಹೋಗಿರ್ತಾರೆ. ಅಲ್ಲಿ ಅವರಿಬ್ಬರಿಗೂ ಒಂದು ಗುಹೆ ಸಿಗುತ್ತೆ. ಅದನ್ನು ನೋಡಿ ಇಬ್ಬರಿಗೂ ಭಯ ಆಗಿ ವಾಪಸ್ಸು ಹೊರಡಲು ತಯಾರಾಗ್ತಾರೆ. ಆದರೆ ಗುಹೆಯ ಬಾಗಿಲಲ್ಲಿ ಒಂದು ಚಿಕ್ಕ ಮರ ಇರುತ್ತೆ. ಅದು ಪ್ರಪಂಚದ ಅತ್ಯಂತ ಮೃದು ಮರ ಅಂತ ತಾತ ಹೇಳಿದ್ದರು. ಹಾಗಾಗಿ ಅದರ ಕೊನೆಯನ್ನು ಕಟ್ ಮಾಡ್ಕೋತೀನಿ ಅಂತ ಪ್ಯಾಟ್ರಿಕ್ ಗುಹೆಯ ಬಾಗಿಲಿಗೆ ಹೋಗಿ ಮರದ ಕೊಂಬೆ ಕಟ್ ಮಾಡ್ತಾ ಇರ್ತಾನೆ. ಆಗಲೇ ಗುಹೆ ಒಳಗಿನಿಂದ bagman ಅನ್ನೋ ರಾಕ್ಷಸ ಕತ್ತರಿ ತೆಗೆದುಕೊಂಡು ಬಂದು ಪ್ಯಾಟ್ರಿಕ್ನ ತಲೆ ಕೂದಲು ಕತ್ತರಿಸಿಕೊಂಡು ಹೋಗ್ತಾನೆ. ಆಗ ಪ್ಯಾಟ್ರಿಕ್ ಭಯ ಬಿದ್ದು ತನ್ನ ಕೈಯಲ್ಲಿ ಮಾಡುತ್ತಿದ್ದ ಒಂದು ಗೂಬೆಯ ಗೊಂಬೆಯನ್ನು ಅಲ್ಲೇ ಬಿಟ್ಟು ಓಡಿ ಹೋಗಿರುತ್ತಾನೆ. ಇದನ್ನೆಲ್ಲ ಪ್ಯಾಟ್ರಿಕ್ ಈಗ ನೆನಪಿಸಿಕೊಳ್ತಾ ಇರ್ತಾನೆ. ಕತೆಗೆ ವಾಪಸ್ಸು ಬಂದಾಗ ಪ್ಯಾಟ್ರಿಕ್ ಹೆಂಡತಿ ಕರೀನಾ ಮಗುವನ್ನು ಮನೆಯ ಅಂಗಳದಲ್ಲಿ ಆಟ ಆಡಲು ಬಿಟ್ಕೊಂಡು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಮಗುವಿನ ಬಳಿ ಯಾವಾಗಲೂ ಅವರ ಅಪ್ಪ ಮಾಡಿದ ಒಂದು ಕೊಳಲು ಇರುತ್ತೆ. ಅದನ್ನು ಯಾವಾಗಲೂ ಊದುತ್ತಾ ಆಟ ಆಡ್ತಾ ಇರ್ತಾನೆ. ಅಷ್ಟರಲ್ಲಿ ಪೊದೆಯ ಸಂದಿಯಿಂದ ಒಂದು ಗೊಂಬೆ ಬಂದು ಮಗುವನ್ನು ಕರೆಯುತ್ತೆ ಹಾಗೂ ಆ ಮಗು ಗೊಂಬೆಯನ್ನು ಹಿಂಬಾಲಿಸಿಕೊಂಡು ಕಾಡಿನೊಳಗೆ ಹೋಗಿಬಿಡುತ್ತೆ. ಕೆಲಸದಲ್ಲಿ ಮಗ್ನಳಾಗಿದ್ದ ಕರೀನಾ ತಕ್ಷಣ ಮಗು ನೆನಪಾಗಿ ಮಗು ಇಲ್ಲದ ಕಾರಣ ಅವಳು ಸಹ ಮಗುವನ್ನು ಹುಡುಕಿಕೊಂಡು ಕಾಡಿನೊಳಗೆ ಬರ್ತಾಳೆ. ಗೊಂಬೆಯನ್ನು ಹಿಂಬಾಲಿಸಿಕೊಂಡು ಮಗು ಕಾಡಿನೊಳಗೆ ತುಂಬ ದೂರ ಬಂದು ಕೊನೆಗೆ ಒಂದು ದೊಡ್ಡ ಮರದ ಕೆಳಗೆ ಕೊಳಲನ್ನು ಊದುತ್ತಾ ಕೂತಿರುತ್ತೆ. ಕೊಳಲಿನ ಶಬ್ದ ಕೇಳಿ ಕರೀನಾ ಅಲ್ಲಿಗೆ ಬಂದು ಮಗುವನ್ನು ಕರೆದುಕೊಂಡು ಹೋಗ್ತಾಳೆ. ಮಗು ಕೂತಿದ್ದ ಮರದ ಮೇಲೆ ಏನೋ ಇರುವುದು ಅನುಭವಕ್ಕೆ ಬರುತ್ತದೆ. ಸಂಜೆ ಗಂಡ ಬಂದಾಗ ಕರೀನಾ ನಡೆದ ವಿಚಾರವನ್ನೆಲ್ಲ ಪ್ಯಾಟ್ರಿಕ್ಗೆ ಹೇಳುವಾಗ ಬಲ್ಬ್ ಬ್ಲಿಂಕ್ ಆಗುತ್ತೆ ಹಾಗೂ ಬೇಬಿ ಕ್ಯಾಮರಾದಲ್ಲಿ ಬ್ಲರ್ ಆಗೋದನ್ನು ನೋಡಿ ಇಲ್ಲೇನೋ ತೊಂದರೆ ಇದೆ ಅಂತ ಹೇಳ್ತಾಳೆ. ಮುಂದಿನ ಸೀನ್ನಲ್ಲಿ ಪ್ಯಾಟ್ರಿಕ್ ಕಂಪ್ಯೂಟರ್ ಮುಂದೆ ಕೂತಿರುವಾಗ ಬ್ಯಾಂಕ್ನಿಂದ ನೀವು ತೆಗೆದುಕೊಂಡಿರುವ ಲೋನ್ ಕಟ್ಟಿ, ಇಲ್ಲವಾದರೆ ಲೀಗಲ್ ಆ್ಯಕ್ಷನ್ ತಗೋಬೇಕಾಗುತ್ತೆ ಅನ್ನೋ ಮೇಲ್ ಬರುತ್ತೆ. ಈ ಮೇಲ್ ನೋಡಿ ಪ್ಯಾಟ್ರಿಕ್ ಕೋಪದಿಂದ ಕೈಯಲ್ಲಿದ್ದ ಚಾಕುವನ್ನು ಟೇಬಲ್ಗೆ ಹೊಡೆದು ಮುರಿದು ಹಾಕ್ತಾನೆ. ಕೊನೆಗೆ ಅದನ್ನು ಡಸ್ಟ್ಬಿನ್ಗೆ ಹಾಕ್ತಾನೆ. ಅಷ್ಟರಲ್ಲಿ ಅವನು ಮಲಗಿದ್ದ ಮಗು ಯಾರ ಜೊತೆನೋ ಮಾತನಾಡುವುದು ಕೇಳಿಸಿ ಮಗು ಹತ್ತಿರ ಬಂದು ಯಾರ ಜೊತೆ ಮಾತನಾಡುತ್ತಿದ್ದೀಯಾ ಅಂತ ಕೇಳ್ತಾನೆ. ಆ ಮಗು ಡಾಲಿಯ ಜೊತೆ ಮಾತನಾಡ್ತಾ ಇದ್ದೀನಿ ಅಂತ ಹೇಳುತ್ತೆ. ಆದರೆ ಅಲ್ಲಿ ಯಾರೂ ಇರೋದಿಲ್ಲ. ಕಿಟಕಿಯ ಪಕ್ಕ ಹೋಗಿ ನಿಂತುಕೊಂಡಾಗ ಯಾರೋ ಕಲ್ಲು ಹೊಡೆದಂತಾಗುತ್ತದೆ. ಕಿಟಕಿ ಮುಚ್ಚಿ ಒಳಗೆ ಬಂದಾಗ ಇದ್ದಕ್ಕಿದ್ದ ಹಾಗೆ ಕರೆಂಟ್ ಹೋಗುತ್ತೆ ಹಾಗೂ ಮನೆಯ ತುಂಬ ಹಾಗೂ ಮನೆಯ ಹೊರಗೆ ಪೊದೆ ಸಂದಿಯಿಂದ ಶಬ್ದ ಬಂದಂತಾಗಿ ಪ್ಯಾಟ್ರಿಕ್ ಎಲ್ಲ ಕಡೆ ಹುಡುಕಾಡುತ್ತಾನೆ, ಏನೂ ಸಿಗೋದಿಲ್ಲ. ಮರುದಿನ ಬೆಳಗ್ಗೆ ಪೊಲೀಸ್ ಕರೆಸಿ ಹುಡುಕಾಟ ನಡೆಸುತ್ತಾನೆ. ಪೊಲೀಸರಿಗೆ ಮನೆಯ ಸುತ್ತ ಏನೂ ಮಾಹಿತಿ ಸಿಗೋದಿಲ್ಲ. ಆದರೆ ಅವರ ಮನೆಗೆ ಸೆಕ್ಯೂರಿಟಿ ನೀಡ್ತೀವಿ ಅಂತ ಧೈರ್ಯ ಹೇಳಿ ಹೋಗ್ತಾರೆ. ಅಂದು ಸಂಜೆ ಪ್ಯಾಟ್ರಿಕ್ ಮನೆಯಲ್ಲಿ ಕಸ ಕ್ಲೀನ್ ಮಾಡುವಾಗ ಅವನು ಚಿಕ್ಕವನಿದ್ದಾಗ ಗುಹೆಯ ಬಾಗಿಲಿನಲ್ಲಿ ಬಿಟ್ಟು ಬಂದಿದ್ದ ಆ ಗೂಬೆಯ ಗೊಂಬೆ ಸಿಗುತ್ತೆ. ಅದನ್ನು ಹೆಂಡತಿಗೆ ತೋರಿಸಿ ಇದೆಲ್ಲಿ ಸಿಕ್ತು ಅಂದಾಗ ನನ್ನ ಜೀವನದಲ್ಲಿ ಅದನ್ನು ಮೊದಲ ಬಾರಿಗೆ ನೋಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಹಾಗೂ ಮಗು ಉಪಯೋಗಿಸುತ್ತಿದ್ದ ಕೊಳಲನ್ನು ತೋರಿಸಿ ಇದನ್ನು ಎಲ್ಲಾದರೂ ಎಸೆದು ಬಿಡಿ, ಮಗು ಇದನ್ನು ಊದುವಾಗ ಅದರ ಶಬ್ದ ಹಿಂಸೆ ಎನಿಸುತ್ತದೆ ಅಂತಾಳೆ. ಆದರೆ ಪ್ಯಾಟ್ರಿಕ್ ಇದು ಮಗುವಿನ ಇಷ್ಟದ ವಸ್ತು ಅಂತ ಹೇಳ್ತಾನೆ. ಆದರೆ ಕರೀನಾ ಆಡಲು ಬೇರೆ ಏನನ್ನಾದರೂ ನೀಡಿ, ಇದನ್ನು ಬೇಡ ಅಂತ ಹೇಳ್ತಾಳೆ. ಆ ಕೊಳಲನ್ನು ಪ್ಯಾಟ್ರಿಕ್ ಗೋಡೌನ್ನೊಳಗೆ ಇಟ್ಟಿರುತ್ತಾನೆ. ಅಂದು ಸಂಜೆ ಮಗು ಸ್ನಾನ ಮಾಡುವಾಗ ಆ ಕೊಳಲು ಬೇಕು ಅಂತ ಹಠ ಮಾಡುತ್ತೆ. ಆಗ ಪ್ಯಾಟ್ರಿಕ್ ಅದನ್ನು ತರಲು ಕೆಳಗೆ ಹೋಗ್ತಾನೆ. ಆಗ ರಾಕ್ಷಸ ಬಂದು ಮಗು ಜೊತೆ ಮಾತನಾಡಿಕೊಂಡು ಹೋಗಿರುತ್ತೆ. ಮೇಲೆ ಮಾತನಾಡುವ ಶಬ್ದ ಕೇಳಿ ಪ್ಯಾಟ್ರಿಕ್ ತಕ್ಷಣ ಮೇಲೆ ಹೋಗಿ ನೋಡಿದಾಗ ಅಲ್ಲಿ ಏನೂ ಇರುವುದಿಲ್ಲ.
ಪ್ಯಾಟ್ರಿಕ್ ಆ ಕೊಳಲನ್ನು ಡಸ್ಟ್ಬಿನ್ನಲ್ಲಿ ಹುಡುಕ್ತಾನೆ, ಆದರೆ ಸಿಗೋದಿಲ್ಲ. ಅಂದು ರಾತ್ರಿ ಪ್ಯಾಟ್ರಿಕ್ ಮಲಗಿರುವಾಗ ಹೊರಗಿನಿಂದ ಏನೋ ಶಬ್ದ ಬರುತ್ತೆ. ಏನು ಅಂತ ನೋಡಿದಾಗ ಗೋಡನ್ ಬಾಗಿಲು ತೆರೆದಿರುತ್ತೆ. ಗೋಡನ್ ಒಳಗೆ ಯಾರಾದರೂ ಇರಬಹುದು ಎಂದು ನೋಡಿದಾಗ ಅಲ್ಲಿ ಮಗುವನ್ನು ಈ ಹಿಂದೆ ಕಾಡಿನೊಳಗೆ ಕರೆದುಕೊಂಡು ಹೋಗಿದ್ದ ಗೊಂಬೆ ಇರುತ್ತೆ. ಅದರ ಮೇಲೆ ಒಂದು ಹ್ಯಾಟ್ ಇರುತ್ತೆ. ಆ ಹ್ಯಾಟ್ ಪ್ಯಾಟ್ರಿಕ್ ಸಣ್ಣ ವಯಸ್ಸಿನಲ್ಲಿ ಉಪಯೋಗಿಸ್ತಾ ಇದ್ದದ್ದಾಗಿರುತ್ತೆ. ಅದು ಸಹ ಪ್ಯಾಟ್ರಿಕ್ಗೆ ಇದೆಲ್ಲಿಂದ ಬಂತು ಅಂತ ಆಶ್ಚರ್ಯ ಆಗುತ್ತೆ. ಪ್ಯಾಟ್ರಿಕ್ ಮತ್ತೆ ಮನೆಯೊಳಗೆ ಹೋಗಲು ಬರ್ತಾನೆ, ಆದರೆ ಬಾಗಿಲು ಒಳಗಿನಿಂದ ಲಾಕ್ ಆಗಿರುತ್ತೆ. ಅದನ್ನು ತೆಗೆಯಲು ಪ್ರಯತ್ನ ಮಾಡುವಾಗ ಮನೆಯ ಒಳಗಡೆ ಯಾರೋ ಕೂತ್ಕೊಂಡು ಕಳೆದು ಹೋದ ಮಗುವಿನ ಕೊಳಲನ್ನು ಊದ್ತಾ ಇರೋದು ಕಾಣಿಸುತ್ತೆ. ಬಾಗಿಲನ್ನು ಹೊಡೆದು ಒಳಗೆ ಬಂದು ನೋಡಿದಾಗ ಅಲ್ಲಿ ಏನೂ ಇರೋದಿಲ್ಲ. ಮರುದಿನ ಮತ್ತೆ ಪೊಲೀಸರನ್ನು ಕರೆಸಿ ಹುಡುಕಾಟ ನಡೆಸುತ್ತಾನೆ, ಆದರೆ ಆಗಲೂ ಏನೂ ಸಿಗುವುದಿಲ್ಲ. ನಡೆದ ವಿಷಯವನ್ನು ಅಣ್ಣನ ಬಳಿ ಹೇಳಿ, ನಾನು ಚಿಕ್ಕವನಿದ್ದಾಗ ಉಪಯೋಗಿಸುತ್ತಿದ್ದ ಹ್ಯಾಟ್ ಸಿಕ್ಕಿತು, ಅಮ್ಮನ ವಸ್ತುಗಳ ಹತ್ತಿರ ಇತ್ತು ಅಂತಾನೆ. ಅವನ ಅಣ್ಣ, ಅಮ್ಮನ ವಸ್ತುಗಳ ಬಳಿ ಹುಡುಕಿದರೆ ಈ ಥರ 1000 ವಸ್ತುಗಳು ಸಿಗುತ್ತವೆ, ನೀನು ಥೆರಪಿಸ್ಟ್ನ ಮೀಟ್ ಮಾಡು ಅಂತ ಹೇಳ್ತಾನೆ. ಮರುದಿನ ಕರೀನಾ ಮಗುವನ್ನು ಪ್ಲೇಗ್ರೌಂಡ್ನಲ್ಲಿ ಆಟ ಆಡೋದಕ್ಕೆ ಬಿಟ್ಕೊಂಡು ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ತಾ ಇರ್ತಾಳೆ. ಆಗ ಮಗು ತಾಯಿಯ ಕೈಗೆ ಚಿತ್ರ ಬಿಡಿಸಿರುವ ಎರಡು ಶೀಟ್ಗಳನ್ನು ಕೊಡುತ್ತೆ. ಅದರಲ್ಲಿ ಒಂದರಲ್ಲಿ ಒಬ್ಬ ಹುಡುಗ ಪ್ಯಾಟ್ರಿಕ್ ಮಾದರಿಯಲ್ಲಿ ಮರ ಕಡಿಯುತ್ತಿರುವ ಚಿತ್ರ ಹಾಗೂ ಇನ್ನೊಂದರಲ್ಲಿ ಪ್ರಸ್ತುತ ನಡೆಯುತ್ತಿರುವ ದೃಶ್ಯವನ್ನು ಆಟದ ಸುರಂಗದ ಒಳಗಿನಿಂದ ಯಾರೋ ನೋಡುತ್ತಿರುವ ದೃಶ್ಯ ಇರುತ್ತದೆ. ತಕ್ಷಣ ಕರೀನಾ ಮಗುವನ್ನು ಕರೆದುಕೊಳ್ಳಲು ಆ ಸುರಂಗದ ಒಳಗೆ ನೋಡಿದಾಗ ಆ ರಾಕ್ಷಸ ಮಗುವನ್ನು ಬ್ಯಾಗಿಗೆ ತುಂಬ್ಕೋತಾ ಇರ್ತಾನೆ. ಆದರೆ ಅದೃಷ್ಟವಾತ್ ಇದು ಪ್ಯಾಟ್ರಿಕ್ಗೆ ಒಂದು ಕೆಟ್ಟ ಕನಸಾಗಿರುತ್ತೆ. ಈಗ ಕತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತೆ. ಪ್ಯಾಟ್ರಿಕ್ನ ತಂದೆ ಅವನ ಮಗ ಹೋಗಬೇಡ ಎಂದ ಜಾಗದಲ್ಲಿ ಗುಹೆಯ ಬಳಿ ಹೋಗಿದ್ದ ಎಂಬ ವಿಷಯ ತಿಳಿದು ಮತ್ತೆ ಅದೇ ಜಾಗಕ್ಕೆ ಕರೆದುಕೊಂಡು ಹೋಗ್ತಾನೆ. ಅಲ್ಲಿ ಹೋಗಿ ಇಲ್ಲಿ ಹೋಗಬೇಡ ಅಂತ ನಾನು ಯಾಕೆ ಹೇಳಿದೆ ಅಂದರೆ, ಇದು ಒಂದು ಕಾಲದಲ್ಲಿ ಮೈನಿಂಗ್ ಕಂಪನಿಯ ಒಡೆತನದಲ್ಲಿತ್ತು. ಅವರು ಖಾಲಿ ಮಾಡಿದ ನಂತರ ಈಗ ನನ್ನ ತಾತನ ಕಾಲದಿಂದ ಇಲ್ಲಿ ಒಬ್ಬ ಬ್ಯಾಗ್ಮ್ಯಾನ್ ಅನ್ನೋ ರಾಕ್ಷಸನಿದ್ದಾನೆ. ಅವನ ಕಣ್ಣಿಗೆ ಮಕ್ಕಳು ಕಾಣಿಸಿಕೊಂಡರೆ ಅವರನ್ನು ಬ್ಯಾಗ್ಗೆ ತುಂಬಿಕೊಂಡು ಹೋಗ್ತಾನೆ, ನೀನು ಎಚ್ಚರವಾಗಿರು ಅಂತ ಹೇಳ್ತಾನೆ. ಕತೆ ಈಗ ವಾಸ್ತವಕ್ಕೆ ಬಂದಾಗ ಮರುದಿನ ಪ್ಯಾಟ್ರಿಕ್ ಮನೆಗೆ ಥೆರಪಿಸ್ಟ್ನ ಕರೆಸಿರ್ತಾನೆ. ಥೆರಪಿಸ್ಟ್ ಸಹ ಆ ರಾಕ್ಷಸನ ಬಗ್ಗೆ ಹೇಳ್ತಾ, ಬ್ಯಾಗ್ಮ್ಯಾನ್ ಮಕ್ಕಳನ್ನು ಕಿಡ್ನ್ಯಾಪ್ ಮಾಡ್ತಾನೆ, ಮಕ್ಕಳು ಅಂಗವಿಕಲರಾಗಿ ಹುಟ್ಟುವಂತೆ ಮಾಡ್ತಾನೆ, ಅನಂತರ ಕೂದಲನ್ನು ಉಪಯೋಗಿಸಿ ಅವರನ್ನು ವಶೀಕರಣ ಮಾಡ್ತಾನೆ. ಹೀಗೆ ಮಾಡುವುದರಿಂದ ಅವನ ಶಕ್ತಿ ಹೆಚ್ಚುತ್ತದೆ ಹಾಗೂ ಅವನಿಗೆ ಅದರಿಂದ ಖುಷಿ ಸಿಗುತ್ತದೆ ಅಂತ ಹೇಳ್ತಾಳೆ. ಈ ವಿಚಾರವನ್ನು ತನ್ನ ತಂದೆಯಿಂದ ತಿಳಿದುಕೊಂಡಿರುವ ಪ್ಯಾಟ್ರಿಕ್ ತಲೆ ತುಂಬ ಅದನ್ನೇ ತುಂಬಿಕೊಂಡಿದ್ದಾನೆ. ಹಾಗಾಗಿ ಅವನಿಗೆ ಹೀಗೆಲ್ಲ ಆಗ್ತಾ ಇದೆ, ನೀವು ಎಲ್ಲಾದರೂ ಹೊರಗಡೆ ಹೋಗಿ ಒಂದೆರಡು ದಿನ ನೆಮ್ಮದಿಯಿಂದ ಇದ್ದು ಬನ್ನಿ ಅಂತ ಹೇಳ್ತಾಳೆ. ಮರುದಿನ ಮೂರು ಜನ ಸಿಟಿಯ ಒಂದು ದೊಡ್ಡ ಹೋಟೆಲ್ಗೆ ಹೋಗ್ತಾರೆ. ಇವರಿಗೋಸ್ಕರ ಕರೀನಾಳ ಅಕ್ಕ ಆ್ಯನ್ನ ಹೋಟೆಲ್ನಲ್ಲಿ ರೂಮ್ ಬುಕ್ ಮಾಡಿರ್ತಾಳೆ. ನೀವು ಹೋಗಿ ಫ್ರೆಶ್ ಅಪ್ ಆಗಿ ಮಗುನ ನಾನು ನೋಡ್ಕೋತೀನಿ ಅಂತ ಹೇಳಿ ಕಳಿಸ್ತಾಳೆ. ಅಂದು ರಾತ್ರಿ ಅವರೆಲ್ಲ ಊಟ ಮುಗಿಸ್ಕೊಂಡು ಹೋಟೆಲ್ ರೂಮ್ಗೆ ವಾಪಸ್ಸು ಬಂದಿರ್ತಾರೆ. ಹಾಗೂ ಆ್ಯನ್ನ ಮಗುನ ನನ್ನ ಜೊತೆ ಮಲಗಿಸ್ಕೋತೀನಿ ಅಂತ ಕರ್ಕೊಂಡು ಹೋಗಿರ್ತಾಳೆ.
ಈಗ ಪ್ಯಾಟ್ರಿಕ್ ಬ್ಯಾಗ್ಮ್ಯಾನಿಂದ ರಕ್ಷಿಸಿಕೊಳ್ಳಲು ಅವರಪ್ಪ ಅವನಿಗೆ ಹೇಳಿಕೊಟ್ಟ ವಿಚಾರಗಳನ್ನು ಹೆಂಡತಿಗೆ ಹೇಳ್ತಾ ಇರ್ತಾನೆ. ಕತೆ ಈಗ ಮತ್ತೆ ಫ್ಲ್ಯಾಶ್ ಬ್ಯಾಕ್ಗೆ ಹೋಗುತ್ತೆ. ಇಲ್ಲಿ ಪ್ಯಾಟ್ರಿಕ್ನ ತಂದೆ ರಾಕ್ಷಸನಿಂದ ತಪ್ಪಿಸಿಕೊಳ್ಳುವ ಕಲೆ ಹೇಳಿಕೊಡ್ತಾ, ವ್ಯಕ್ತಿ ಎಷ್ಟೇ ಬಲಶಾಲಿಯಾಗಿದ್ದರೂ ಸಹ ಅವನಿಗೂ ಒಂದು ವೀಕ್ನೆಸ್ ಅನ್ನೋದು ಇರುತ್ತೆ. ನೀನು ಈ ಚಾಕುವನ್ನು ಯಾವಾಗಲೂ ನಿನ್ನ ಬಳಿಯೇ ಇಟ್ಕೋ, ಆ ರಾಕ್ಷಸ ನಿನಗೆ ಏನಾದರೂ ಮಾಡಲು ಬಂದರೆ ಕುತ್ತಿಗೆಯ ಬಳಿ ಅವನಿಗೆ ಚುಚ್ಚಿ ಬಿಡು ಅಂತ ಹೇಳ್ತಾನೆ. ಆದರೆ ಆ ಚಾಕುವನ್ನು ಪ್ಯಾಟ್ರಿಕ್ ಕೋಪದಲ್ಲಿ ಟೇಬಲ್ಗೆ ಹೊಡೆದು ಮುರಿದು ಹಾಕಿರ್ತಾನೆ. ಇತ್ತ ಮಗುವನ್ನು ತನ್ನ ರೂಮ್ಗೆ ಕಳೆದುಕೊಂಡಿದ್ದ ಆನ್ನಾಗೆ ವಿಚಿತ್ರ ಶಬ್ದಗಳು ಕೇಳಿಸಲು ಶುರುವಾಗುತ್ತವೆ. ತನ್ನ ರೂಮ್ನಲ್ಲಿ ಬಲ್ಬ್ಗಳು ಬ್ಲಿಂಕ್ ಆಗಿ ಆಫ್ ಆಗುತ್ತವೆ. ತಕ್ಷಣ ಯಾರೋ ಬಾಗಿಲು ಬಡಿದಂತಾಗುತ್ತದೆ. ಹೋಗಿ ಸಂಧಿಯಿಂದ ನೋಡಿದಾಗ ಅಲ್ಲಿ bagman ಅನ್ನೋ ರಾಕ್ಷಸ ನಿಂತಿರ್ತಾನೆ. ಇವಳು ಒಳಗಿನಿಂದ ಬಾಗಿಲು ಲಾಕ್ ಹಾಕಿದರೂ ಸಹ ಅವನು ಬಾಗಿಲು ತೆಗೆದುಕೊಂಡು ಒಳಗೆ ಬರ್ತಾನೆ. ಆನ್ನ ಮಗುವನ್ನು ಎತ್ಕೊಂಡು ಒಂದು ಮೂಲೆಯಲ್ಲಿ ಕೂತಿರ್ತಾಳೆ. ಆ ರಾಕ್ಷಸ ಅಲ್ಲಿಗೆ ಬಂದು ಆನ್ನಾಗೆ ಒಡೆದು ಆ ಮಗುವಿನ ಕೂದಲನ್ನು ವಶೀಕರಣಕ್ಕೋಸ್ಕರ ತೆಗೆದುಕೊಂಡು ಹೋಗ್ತಾನೆ. ಅಷ್ಟರಲ್ಲಾಗಲೇ ಆನ್ನ ಪೊಲೀಸ್ಗೆ ಫೋನ್ ಮಾಡಿರ್ತಾಳೆ. ಹಾಗಾಗಿ ಪೊಲೀಸರು ಹೋಟೆಲನ್ನು ಸುತ್ತುವರೆದಿರ್ತಾರೆ. ಮಗು ಹಾಗೂ ಆನ್ನ ಸೇಫಾಗಿ ಇರ್ತಾರೆ. ಆದರೆ ಆ ರಾಕ್ಷಸ ಆನ್ನಾಗೆ ಪ್ಯಾರಾಲಿಸಿಸ್ ಆಗುವ ಹಾಗೆ ಹೊಡೆದಿರ್ತಾನೆ. ಈಗ ಪೊಲೀಸ್ ಸಿನಿಮಾ ಆರಂಭದಲ್ಲಿ ಆದ ತಂದೆ ಮಗಳ ವಿಚಾರವನ್ನು ಹೇಳ್ತಾ ಇರ್ತಾನೆ. ಆ ರಾಕ್ಷಸ ತಂದೆಗೆ ಹೊಡೆದು ಪ್ಯಾರಾಲಿಸಿಸ್ ಆಗುವಂತೆ ಮಾಡಿ ಮಗಳನ್ನು ಬ್ಯಾಗ್ಗೆ ತುಂಬಿಕೊಂಡು ಹೋಗಿದ್ದ. ಆದರೆ ಈಗ ನಿನ್ನ ಫ್ಯಾಮಿಲಿಯನ್ನು ಒಂದು ಸೇಫ್ ಜಾಗದಲ್ಲಿ ಇಟ್ಟು ಪೊಲೀಸ್ ಸೆಕ್ಯೂರಿಟಿ ಕೊಡ್ತೀನಿ ಅಂತ ಹೇಳಿ ಪ್ಯಾಟ್ರಿಕ್ನ ಅಣ್ಣನ ಮನೆಯಲ್ಲಿ ಇಡ್ತಾನೆ ಹಾಗೂ ಮನೆಯ ಸುತ್ತ ಪೊಲೀಸರನ್ನು ಕಾವಲಿಗೆ ಬಿಡ್ತಾನೆ. ಅಂದು ರಾತ್ರಿ ಪ್ಯಾಟ್ರಿಕ್ ಕುಟುಂಬ ಹಾಗೂ ಆ್ಯನಾ ಪ್ಯಾಟ್ರಿಕ್ನ ಅಣ್ಣನ ಮನೆಯಲ್ಲಿ ಮಲಗಿಕೊಳ್ತಾರೆ. ಮಧ್ಯರಾತ್ರಿ ಪ್ಯಾಟ್ರಿಕ್ನ ಮಗು ಹೊರಗಡೆ ಮಲಗಿದ್ದ ಕಾರಣ ಬೇಬಿ ಕ್ಯಾಮರಾದಲ್ಲಿ ಮಗುವನ್ನು ನೋಡ್ತಾ ಇರ್ತಾನೆ. ಆಗ ಆ ಕ್ಯಾಮರಾದಲ್ಲಿ ಮಗು ಪಕ್ಕದಲ್ಲಿ ರಾಕ್ಷಸ ಬಂದು ಹೆದರಿಸುತ್ತಾನೆ. ತಕ್ಷಣ ಮನೆಯ ಕರೆಂಟ್ ಸಹ ಹೋಗುತ್ತೆ. ಪ್ಯಾಟ್ರಿಕ್ ಕೆಳಗೆ ಬಂದು ನೋಡಿದಾಗ ಆ ರಾಕ್ಷಸ ಅವನ ಅಣ್ಣ ಹಾಗೂ ಅತ್ತಿಗೆಗೆ ಪ್ಯಾರಲಿಸಿಸ್ ಆಗುವ ಹಾಗೆ ಹೊಡೆದಿರ್ತಾನೆ. ಕೆಳಗೆ ಹೋಗಿ ನೋಡಿದಾಗ ಬ್ಯಾಗ್ಗೆ ಮಗುವನ್ನು ತುಂಬಿಕೊಂಡಿದ್ದೀನಿ ಎನ್ನುವಂತೆ ಬ್ಯಾಗ್ ತೋರಿಸಿ ಆ ರಾಕ್ಷಸ ಹೊರಗೆ ಓಡುತ್ತಾನೆ. ಪ್ಯಾಟ್ರಿಕ್ ಹೊರಗೆ ಬಂದು ನೋಡಿದಾಗ ಆ ರಾಕ್ಷಸ ಪೊಲೀಸರಿಗೂ ಸಹ ಪ್ಯಾರಾಲಿಸಿಸ್ ಬರುವ ಹಾಗೆ ಹೊಡೆದಿರ್ತಾನೆ. ಪ್ಯಾಟ್ರಿಕ್ ಆ ರಾಕ್ಷಸನನ್ನು ಬೆನ್ನಟ್ಟಿ ಹೋಗ್ತಾನೆ. ಕಾಡಿನ ಒಳಗಿನಿಂದ ಸೀದಾ ರಾಕ್ಷಸ ಅವನ ಗುಹೆಯ ಬಳಿ ಬಂದು ಸೀದಾ ಒಳಗೆ ಹೋಗ್ತಾನೆ. ಗುಹೆಯ ಒಳಗಿನಿಂದ ಪ್ಯಾಟ್ರಿಕ್ಗೆ ಅವನ ಮಗು ಕೂಗುವ ಶಬ್ದ ಕೇಳುತ್ತಿರುತ್ತೆ. ಗುಹೆಯ ಒಳಗೆ ಹೋದಾಗ ಪ್ಯಾಟ್ರಿಕ್ಗೆ ಅದರೊಳಗೆ ಇನ್ನೊಂದು ಸುರಂಗದ ಒಳಗಿನಿಂದ ಅವನ ಮಗು ಕೂಗುವುದು ಕೇಳಿಸುತ್ತೆ. ಆ ಸುರಂಗದ ಒಳಗೆ ಪ್ಯಾಟ್ರಿಕ್ ಕಷ್ಟಪಟ್ಟು ಹೋಗ್ತಾನೆ. ಕೊನೆಗೆ ಅವನೊಂದು ಜಾಗಕ್ಕೆ ಹೋಗ್ತಾನೆ. ಅಲ್ಲಿ ಮೇಣದ ಬತ್ತಿಗಳನ್ನು ಹಚ್ಚಿ ಇಡಲಾಗಿರುತ್ತೆ. ಆ ರಾಕ್ಷಸ ಕಿಡ್ನ್ಯಾಪ್ ಮಾಡಿರುವ ಮಕ್ಕಳ ಆಟದ ಸಾಮಾನುಗಳನ್ನು ಸಂಗ್ರಹಿಸಿ ಇಟ್ಟಿರ್ತಾನೆ. ಅಲ್ಲೇ ಒಂದು ಮೂಲೆಯಲ್ಲಿ ಮಗುವನ್ನು ಕಿಡ್ನ್ಯಾಪ್ ಮಾಡಿಕೊಂಡು ಬಂದ ಬ್ಯಾಗ್ ಇರುತ್ತೆ. ಅದರೊಳಗೆ ಮಗು ಡ್ಯಾಡಿ ಅಂತ ಕೂಗ್ತಾ ಇರೋದು ಕೇಳಿಸುತ್ತೆ. ಪ್ಯಾಟ್ರಿಕ್ ಅದನ್ನು ತೆಗೆದು ನೋಡಿದಾಗ ಅದರಲ್ಲಿ ಮಗು ಇರಲ್ಲ, ಬದಲಾಗಿ ಒಂದು ಮಿಷಿನ್ ಗೊಂಬೆ ಇರುತ್ತೆ. ಹಾಗೂ ಇಷ್ಟೊತ್ತು ತನ್ನ ಮಗುವಿನ ಧ್ವನಿಯಲ್ಲಿ ಆ ಗೊಂಬೆ ಕೂಗುತ್ತಿತ್ತು ಅಂತ ಅವನಿಗೆ ಅರ್ಥವಾಗುತ್ತೆ. ರಾಕ್ಷಸನನ್ನು ಹಿಡಿಯುವ ಆತುರದಲ್ಲಿ ಪ್ಯಾಟ್ರಿಕ್ ತೊಟ್ಟಿಲಲ್ಲಿ ಮಗು ಇರುವುದನ್ನು ನೋಡದೆ ರಾಕ್ಷಸ ಮಗುವನ್ನೇ ಬ್ಯಾಗ್ಗೆ ತುಂಬಿಕೊಂಡಿದ್ದಾನೆ ಅಂದುಕೊಂಡು ಅವನ ಹಿಂದೆ ಓಡಿ ಬಂದಿರ್ತಾನೆ. ಪ್ಯಾಟ್ರಿಕ್ನ ಮಗು ಮನೆಯಲ್ಲೇ ಇರುತ್ತೆ. ಆಗ ಪ್ಯಾಟ್ರಿಕ್ಗೆ ಅರ್ಥ ಆಗುತ್ತೆ, ಈ ರಾಕ್ಷಸನ ಉದ್ದೇಶ ನನ್ನನ್ನು ಕಿಡ್ನ್ಯಾಪ್ ಮಾಡುವುದೇ ಹೊರತು ನನ್ನ ಮಗುವನ್ನಲ್ಲ ಅಂತ.
ಯಾಕೆಂದರೆ ಪ್ಯಾಟ್ರಿಕ್ ಚಿಕ್ಕ ಹುಡುಗನಿದ್ದಾಗಿನಿಂದಲೂ ರಾಕ್ಷಸ ಇವನ ಮೇಲೆ ಕಣ್ಣು ಇಟ್ಟಿರುತ್ತಾನೆ. ಪ್ಯಾಟ್ರಿಕ್ಗೆ ಕೋಪ ಬಂದು ರಾಕ್ಷಸನನ್ನ ಕೂಗಿ ಕರೆಯುತ್ತಾನೆ. ಆಗ ರಾಕ್ಷಸ ಬಂಡೆಯ ಸಂಧಿಗಳಿಂದ ಬರುತ್ತಾನೆ. ಆಗ ಪ್ಯಾಟ್ರಿಕ್ಗೂ ಸಹ ಪ್ಯಾರಾಲಿಸಿಸ್ ಆಗುವ ಹಾಗೆ ಹೊಡೆದು ಇವನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಕತ್ತರಿಸಿದ ಕೂದಲು, ಕೆಲವು ದಿನಗಳ ಹಿಂದೆ ಕಳೆದುಕೊಂಡಿದ್ದ ಮಗುವಿನ ಕೊಳಲು ಹಾಗೂ ಇವನ ತಂದೆ ಇವನಿಗೆ ಯಾವಾಗಲೂ ಜೊತೆಯಲ್ಲೇ ಇಟ್ಕೋ ಅಂತ ಕೊಟ್ಟಿದ್ದ ಚಾಕು ಎಲ್ಲವನ್ನೂ ತೋರಿಸುತ್ತಾನೆ. ಈಗ ರಾಕ್ಷಸ ಬ್ಯಾಗ್ ತೆಗೆದು ಪ್ಯಾಟ್ರಿಕ್ನನ್ನ ಕೈಕಾಲು ಮುರಿದು ಸಾಯಿಸಿ ಬ್ಯಾಗ್ಗೆ ತುಂಬಲು ಮುಂದಾಗ್ತಾನೆ. ಅಷ್ಟರಲ್ಲಿ ಪ್ಯಾಟ್ರಿಕ್ ಕೈಗೆ ಚಾಕು ಸಿಗುತ್ತೆ ಹಾಗೂ ಅವನ ತಂದೆ ಹೇಳಿದಂತೆ ಬ್ಯಾಗ್ಮ್ಯಾನ್ನ ಕುತ್ತಿಗೆಗೆ ಚುಚ್ಚುತ್ತಾನೆ. ಆದರೆ ಬ್ಯಾಗ್ಮ್ಯಾನ್ ಮತ್ತೆ ತಕ್ಷಣ ಬಂಡೆಯ ಒಳಗೆ ಹೋಗ್ತಾನೆ. ಪ್ಯಾಟ್ರಿಕ್ ಅಲ್ಲಿಂದ ತಪ್ಪಿಸಿಕೊಂಡು ಗುಹೆಯಿಂದ ಹೊರಬರ್ತಾ ಇರ್ತಾನೆ. ಆದರೆ ರಾಕ್ಷಸ ಮತ್ತೆ ಇವನನ್ನು ಅಟ್ಯಾಕ್ ಮಾಡಿ ಈ ಬಾರಿ ಪ್ಯಾಟ್ರಿಕ್ನನ್ನು ಸಾಯಿಸಿ ಕೈಕಾಲು ಮುರಿದು ಬ್ಯಾಗ್ಗೆ ತುಂಬ್ತಾನೆ. ಇತ್ತ ಕರೀನಾ ಪೊಲೀಸರನ್ನ ಕರೆದುಕೊಂಡು ಗುಹೆಯ ಬಳಿ ಬರ್ತಾಳೆ. ಆದರೆ ಗುಹೆಯ ಬಳಿ ಅವನು ಮುಂಚೆ ಹುಡುಕುತ್ತಿದ್ದ ಮಗುವಿನ ಕೊಳಲು ಇರುತ್ತೆ ಹಾಗೂ ಅದರ ಮೇಲೆ ರಕ್ತ ಅಂಟಿರುತ್ತೆ. ಅದನ್ನು ನೋಡಿದ ಕರೀನಾಗೆ ಅರ್ಥವಾಗುತ್ತೆ ಆ ಬ್ಯಾಗ್ಮ್ಯಾನ್ ರಾಕ್ಷಸ ತನ್ನ ಗಂಡನನ್ನು ಕಿಡ್ನ್ಯಾಪ್ ಮಾಡಿದ್ದಾನೆ ಅಂತ. ಅಲ್ಲೇ ಅಳಲು ಶುರು ಮಾಡ್ತಾಳೆ. ಸೀನ್ ಇಲ್ಲಿಗೆ ಕಟ್ಟಾಗುತ್ತೆ. ಮರುದಿನ ಬೆಳಗ್ಗೆ ಕರೀನಾ ಗಂಡ ಇಲ್ಲದ ಈ ಮನೆಯಲ್ಲಿ ನಾನು ಇರಲು ಆಗೋದಿಲ್ಲ ಅಂತ ತೀರ್ಮಾನ ಮಾಡಿ, ಒಂದಲ್ಲ ಒಂದು ದಿನ ಪ್ಯಾಟ್ರಿಕ್ ನನಗೋಸ್ಕರ ಅಲ್ಲದಿದ್ದರೂ ಸಹ ಅವನ ಮಗುಗೋಸ್ಕರನಾದರೂ ಬಂದೇ ಬರ್ತಾನೆ ಅನ್ನೋ ನಂಬಿಕೆ ಮೇಲೆ ಬದುಕ್ತೀನಿ ಅಂತ ಅವನ ಅಕ್ಕ ಆನಾಳಿಗೆ ಹೇಳಿ ಮನೆಯ ಸಾಮಾನನ್ನೆಲ್ಲ ತುಂಬಿಕೊಂಡು ತನ್ನ ಮಗು ಜೊತೆ ಊರನ್ನೇ ಬಿಟ್ಟು ಹೋಗ್ತಾಳೆ. ಸಿನಿಮಾ ಇಲ್ಲಿಗೆ ಮುಗಿಯುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ನಮ್ಮ ಮುಂದಿನ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.